ಇವತ್ತಿನ ವಿಡಿಯೋದಲ್ಲಿ ನಾನು ಈ ಮೆಂತೆ ಮತ್ತು ಜೀರಿಗೆಯನ್ನು ಬಳಸ್ಕೊಂಡು ತುಂಬಾ ಸುಲಭವಾಗಿರುವಂತಹ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಯಾವ ಮನೆಮದ್ದು ಹೇಗೆ ಮಾಡೋದು, ಹಾಗೆಯೇ ಯಾವ ಯಾವ ಆರೋಗ್ಯ ಸಮಸ್ಯೆಗಳಿಗೆ ಇದು ಪರಿಹಾರ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ಮೆಂತೆ ಮತ್ತು ಜೀರಿಗೆ ಎರಡೂ ಕೂಡ ಬೇರೆ ಬೇರೆ ರೀತಿಯ ಪೋಷಕಾಂಶಗಳನ್ನು ಹೊಂದಿರ್ತವೆ. ಪ್ರೋಟೀನ್ ಸಿಗುತ್ತೆ ನಮಗೆ, ಫೈಬರ್, ಐರನ್, ಕ್ಯಾಲ್ಶಿಯಂ ಎಲ್ಲವೂ ಕೂಡ ಸಿಗುತ್ತೆ ಅಂತಲೇ ಹೇಳಬಹುದು. ಇನ್ನು ಇದರ ಬೆನಿಫಿಟ್ಸ್ ಹೇಳೋದಂತ ಹೇಳಿದರೆ, ಮೊದಲನೇದಾಗಿ ಜೀರ್ಣ ಸಂಬಂಧಿ ಸಮಸ್ಯೆಗಳಿರೋರಿಗೆ ತುಂಬಾನೇ ಒಂದು ಬೆಸ್ಟ್ ಅಂತ ಹೇಳಬಹುದು ಮೆಂತೆ ಜೀರಿಗೆ ಎರಡೂ ಕೂಡ. ಜೀರ್ಣ ಸಂಬಂಧಿ ಸಮಸ್ಯೆಗಳು, ಜೀರ್ಣ ಸರಿಯಾಗಿ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಆಸಿಡಿಟಿ, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಯಾವುದೇ ಸಮಸ್ಯೆ ಇದ್ರೂ ಕೂಡ, ಹಾಗೇನೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ರೂ ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಈ ಮನೆಮದ್ದು ತುಂಬಾನೇ ಸಹಾಯ ಆಗತ್ತೆ. ಇನ್ನೊಂದು ಇಂಪಾರ್ಟೆಂಟ್ಲಿ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದಿದು ಅಂತಾನೆ ಹೇಳಬಹುದು. ಹಾಗೇನೆ ನಮಗೆ ಕೆಲವೊಂದು ಸರಿ ಮೈಕೈ ನೋವೆಲ್ಲ ತುಂಬಾನೇ ಇರುತ್ತೆ ಅಲ್ವಾ, ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಒಂದು ಸುಲಭದ ಮನೆಮದ್ದಿದು. ತುಂಬಾ ಸುಲಭದಲ್ಲಿ ಇದನ್ನು ನಾವು ಮಾಡ್ಕೊಳ್ಬಹುದು. ಹಾಗೆಯೇ ನಮ್ಮ ಚರ್ಮದ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಚರ್ಮದಲ್ಲಿ ಸುಕ್ಕು ನೆರಿಗೆ ಎಲ್ಲ ಆಗಬಾರ್ದು ಅಂತ ಆದ್ರೆ ಕೂಡ ನಾವು ಈ ಮನೆಮದ್ದನ್ನು ಬಳಸ್ಕೊಳ್ಬಹುದು, ಪ್ರತಿನಿತ್ಯ ಬೇಕಂದ್ರೂ ಬಳಸಬಹುದು. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ, ಯಾರು ಡಯಾಬಿಟಿಸ್ನಿಂದ ಬಳಲ್ತಾ ಇರ್ತಾರೆ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ತುಂಬಾನೇ ಜಾಸ್ತಿ ಇರುತ್ತೆ ಅಂಥವರಿಗೆ ಇದೊಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳಬಹುದು. ತುಂಬ ಬೇಗನೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಕಂಟ್ರೋಲ್ ಮಾಡಬೇಕು, ನಿಯಂತ್ರಣದಲ್ಲಿ ಇರಿಸಿಕೊಳ್ಬೇಕಂತಾದ್ರೆ ಈ ಮನೆಮದ್ದನ್ನು ಬಳಸ್ಕೊಳ್ಬಹುದು. ಹಾಗೇನೆ ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಅಂತ ಹೇಳಿದ್ರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದಿದು. ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೇಹದಲ್ಲಿರುವಂತಹ ಅನಗತ್ಯ ಕೊಬ್ಬು ಬೊಜ್ಜನ್ನು ಕರಗಿಸುವುದಕ್ಕೆ ಕೂಡ ಇದು ಸಹಾಯ ಆಗುತ್ತೆ. ಇವಾಗ ಈ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಲೋಟಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಮೆಂತೆ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ. ಹಾಗೇನೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಪ್ರತಿನಿತ್ಯ ರಾತ್ರಿ ಮಲಗೋದ್ಕಿಂತ ಮುಂಚೆ ಈ ರೀತಿ ಮಾಡಿ ಇದನ್ನು ನೆನೆಸಿ ಇಡಬೇಕು. ಬೆಳಿಗ್ಗೆ ಏಳುವಾಗ ಇದು ಚೆನ್ನಾಗಿ ನೆಂದಿರುತ್ತೆ. ನೀರಿನಲ್ಲಿ ಈ ಮೆಂತೆ ಮತ್ತು ಜೀರಿಗೆಯ ಸತ್ವ ಎಲ್ಲ ಬಿಟ್ಕೊಂಡಿರುತ್ತೆ ಸರಿಯಾಗಿ. ನಾವು ಬೆಳಿಗ್ಗೆ ಎದ್ದು ಇದನ್ನು ಸೋಸ್ಕೊಂಡು ಈ ನೀರನ್ನು ಕುಡಿಬಹುದು. ಹಾಗೆಯೇ ಈ ಮೆಂತೆ ಮತ್ತು ಜೀರಿಗೆಯನ್ನು ನಾವು ಹಾಗೇನೆ ಸಪ್ರೇಟಾಗಿ ಒಣಗಿಸಿ ಇಟ್ಕೊಂಡು ಯಾವುದೇ ರೀತಿಯ ಅಡುಗೆಯಲ್ಲಿ ಕೂಡ ಬಳಸ್ಕೊಳ್ಬಹುದು. ಇದನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಕುಡಿಯೋದು ತುಂಬಾನೇ ಒಳ್ಳೆಯದು. ಪ್ರತಿನಿತ್ಯ ಕುಡಿಯೋಕೆ ಅಷ್ಟೊಂದು ಇಷ್ಟ ಆಗಲ್ಲ ಅನ್ನೋರು ಆಲ್ಟರ್ನೇಟ್ ಡೇಸ್, ಒಂದು ದಿನ ಬಿಟ್ಟು ಇನ್ನೊಂದು ದಿನ ಕೂಡ ಕುಡಿಬಹುದು. ನೋಡಿದ್ರಲ್ಲ, ಮೆಂತೆ ಮತ್ತು ಜೀರಿಗೆ ಎಷ್ಟೊಂದು ಔಷಧೀಯ ಗುಣಗಳು ಇರುತ್ತೆ, ನಮಗೆ ಯಾವ್ಯಾವ ರೀತಿಯಲ್ಲಿ ಸಹಾಯ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.